ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೂಲಿ ಕಾರ್ಮಿಕರ ಜಾಬ್ ಕಾರ್ಡನ್ನು ಕೆಲವರು ತಮ್ಮ ಜೇಬಿನಲ್ಲಿಟ್ಟುಕೊಂಡು ಹಣ ಮಾಡಲು ಮುಂದಾಗುತ್ತಿರುವುದು ನನ್ನ ಗಮನಕ್ಕೆ ಬಂದಿದೆ ಎಂದು ಶಾಸಕ ಎನ್ ಗೋಪಾಲಕೃಷ್ಣ ತಿಳಿಸಿದರು. ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಂಡೇರಹಳ್ಳಿ ಆವರಣದಲ್ಲಿ ಮಂಗಳವಾರ ತಾಲೂಕು ಪಂಚಾಯಿತಿಯಿಂದ ಆಯೋಜಿಸಿದ್ದ ಗುಂಡೇರಹಳ್ಳ ಹೂಳೆತ್ತುವ ಕಾಮಗಾರಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಒಂದು ವೇಳೆ ಕೂಲಿ ಕಾರ್ಮಿಕರು ಯಾರಿಗಾದರೂ ತಮ್ಮ ಜಾಬ್ ಕೊಟ್ಟಿದ್ದಲ್ಲಿ ಈ ಯೋಜನೆಯಡಿ ಕೂಲಿ ಹಣವನ್ನು ನೇರವಾಗಿ ಕಾರ್ಮಿಕರ ಬ್ಯಾಂಕ್ ಖಾತೆಗೆ ಜಮಾ ಮಾಡುವುದರಿಂದ ಇದನ್ನು ಅನ್ಯರಿಗೆ ಯಾವುದೇ ಕಾರಣಕ್ಕೂ ನೀಡಬಾರದು. ಈ ಹಣವು ನಿಮ್ಮಗಳ ದುಡಿಮೆಯ ದುಡ್ಡಾಗಿದೆ ಎಂದು ತಾಕೀತು ಮಾಡಿದರು. ದೇಶದಲ್ಲಿ ಆರಂಭವಾದ ಉದ್ಯೋಗ ಖಾತ್ರಿ ಯೋಜನೆಯು ರಾಜ್ಯದ ಗುಲ್ಬರ್ಗ, ರಾಯಚೂರು ಹಾಗೂ ಕೋಲಾರ ಜಿಲ್ಲೆಗಳಲ್ಲಿ ಚಾಲನೆ ನೀಡಲಾಗಿತ್ತು. ನಂತರದ ದಿನದಲ್ಲಿ ಮಾಜಿ ಸಂಸದರಾದ ಎನ್ವೈ ಹನುಮಂತಪ್ಪ ಅವರ ಅವಿರತ ಶ್ರಮದಿಂದ ಇಂದು ಚಿತ್ರದುರ್ಗ ಜಿಲ್ಲೆಗೂ ಅಳವಡಿಸಲಾಯಿತು. ಬಡತನವನ್ನು ಹತ್ತಿರದಿಂದ ಕಂಡಿರುವ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯಿತಿ ಸಿಇಒ ಇವರಿಬ್ಬರು ಜಿಲ್ಲೆಯ ಎರಡು ಕಣ್ಣುಗಳಿದ್ದಂತೆ. ಅಧಿಕಾರವು ಶಾಶ್ವತವಲ್ಲ. ಅಧಿಕಾರವಿದ್ದಾಗ ಬಡ ಜನರಿಗೆ ಸೇವೆ ಮಾಡುವ ಮನೋಭಾವ ಬೆಳೆಸಿಕೊಂಡಿರುವ ಈ ಇಬ್ಬರು ಅಧಿಕಾರಿಗಳ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಎಂದರು. ಜಿಲ್ಲಾ ಪಂಚಾಯಿತಿ ಸಿಇಒ ಸೋಮಶೇಖರ್ ಮಾತನಾಡಿ, ಈ ತಾಲೂಕು ಕೈಗಾರಿಕೆಗಳ ಸ್ಥಾಪನೆ ಮಾಡಲು ಸಾಧ್ಯತೆ ಕಡಿಮೆ ಇರುವ ಭೌಗೋಳಿಕ ಪ್ರದೇಶವಾಗಿದೆ. ಹಾಗಾಗಿ ಇಲ್ಲಿನ ಜನರಿಗೆ ಉದ್ಯೋಗ ಖಾತ್ರಿ ಯೋಜನೆಯು ವರದಾನವಾಗಿದೆ. ಖಾತ್ರಿ ಯೋಜನೆಯಡಿ ಕೂಲಿ ಕಾರ್ಮಿಕರು ಫಾರಂ ನಂಬರ್ 6ರಲ್ಲಿ ಅರ್ಜಿ ನೀಡುವ ತಕ್ಷಣವೇ ಇವರಿಗೆ ಕೆಲಸ ಕೊಡಬೇಕು. ಕೆಲಸ ಮಾಡುವ ಸ್ಥಳದಲ್ಲಿ ಆರೋಗ್ಯ ತಪಾಸಣೆ, ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ನೆರಳಿನ ವ್ಯವಸ್ಥೆಯನ್ನು ಕಡ್ಡಾಯವಾಗಿ ಮಾಡಬೇಕು ಎಂದರು. ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ಮಾತನಾಡಿ, ಸ್ಥಳೀಯ ಶಾಸಕರು ಸರ್ಕಾರ ಹಾಗೂ ಅಧಿಕಾರಿಗಳ ಜೊತೆ ಉತ್ತಮ ಸಂಪರ್ಕ ಹೊಂದಿ ತಾಲೂಕಿನ ನಾನಾ ಸಮಸ್ಯೆಗಳನ್ನು ಬಗೆಹರಿಸಲು ಚರ್ಚಿಸಿ ಅಗತ್ಯವಿರುವ ಕೆಲಸಗಳನ್ನು ಕೈಗೊಳ್ಳುವ ಹೆಚ್ಚು ಉತ್ಸಾಹ ತೋರುತ್ತಿದ್ದಾರೆ. ಮಳೆ ಅಭಾವ ಇರುವ ಈ ತಾಲೂಕಿನಲ್ಲಿ ಕೃಷಿ ಚಟುವಟಿಕೆಗಳನ್ನು ಹೊರತುಪಡಿಸಿದರೆ ಇನ್ನಾವ ಕೆಲಸವೂ ದೊರೆಯದ ಕಾರಣ ಈ ಭಾಗದ ಜನರು ಉದ್ಯೋಗ ಖಾತ್ರಿ ಯೋಜನೆಯನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ವರದಿಗಾರರು ರುದ್ರೇಶ್, A2Z TV, Molakalmuru.
ಆಗ್ತವೆ ಕೆಲವು. ಅಂದ್ರೆ ಇವರು ನಮ್ಮ ಎಂಪ್ಲಾಯೀಸ್ ಇವ್ರೇನಿದ್ದಾರೆ, ಕೆಲಸ ಮಾಡ್ತಕ್ಕಂಥ ಉದ್ಯೋಗಿಗಳು, ಅವ್ರು ಯಾರು ಮೋಸ ಮಾಡಲ್ಲ. ಈಗ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಒಬ್ಬೊಬ್ರು 30 40 ಜಾಬ್ ಕಾರ್ಡ್ಗಳು ಜೋಬನಾಗ ಇಟ್ಕೊಂಡ್ಬಿಟ್ಟಿದ್ದಾರೆ. ಅವೇನ್ ಮಾಡ್ತಾರೆ ಅಂದ್ರೆ ಜಾಬ್ ಕಾರ್ಡ್ ತಗೊಂಡ್ರೆ ನೀನೇನು ಜಾಬ್ ಕಾರ್ಡ್ ಅವ್ರು ಜೋಬನಾಗ ಇಟ್ಕೊಂಡು ನನಗೆ ಸಂಬಳ ಬಂದಂಗೆ ಅಂತ ಬಂದಾಗ ಇವ್ರು ಏನ್ ಮಾಡ್ತಾರೆ, ದುಡ್ಡು ಹಾಕ್ಬಿಡ್ತಾರೆ ಬ್ಯಾಂಕಿಗೆ. ಅವನು 30 ಜನ 40 ಜನ ದುಡ್ಡು ಹೊಡ್ಕೊಂಡು ಜೋಬನಾಗ ಇಟ್ಕೊಂಡು ಅದೇ ಬರ್ತಾರೆ. ಬಟ್ ನಾನು ಹೇಳ್ದೇನಂದ್ರೆ ಇವ್ರ ಮನೆಗೇ ಇರ್ರಿ, ಕೆಲಸ ಮಾಡೋದು ಬೇಡ, ಆ ದುಡ್ಡು ಅವ್ರಿಗಾದ್ರೂ ಸೇರ್ಬೇಕು ಅಂತ. ಇನ್ನು ಮೇಲೆ ನೀವು ಯಾರು ಜಾಬ್ ಕಾರ್ಡ್ ಕೊಟ್ಟಿದ್ರು ಕೂಡ, ಯಾರಿಗಾನ ಕೊಟ್ಟಿದ್ರೆ ನಿಮಗೆ ಬ್ಯಾಂಕ್ ಅಕೌಂಟಿಗೆ ನಿಮಗೆ ಅಕೌಂಟಿಗೆ ಬರುತ್ತೆ. ಆ ದುಡ್ಡನ್ನ ನೀವೇ ಬಳಸ್ರಿ. ಯಾವನ ಬಂದು ಸೈನ್ ಮಾಡಿಸ್ಕೊಳ್ಳೋದು, ನಾನು ಬ್ಯಾಂಕ್ ಹೋಗಿ ನಿಮ್ಮ ಪರವಾಗಿ ಬಿಡಿಸ್ಕೊಂಡ್ ಬರ್ತೀನಿ ಅಂದ್ರೆ ನನ್ನ ಹತ್ರ ಬಂದು ಹೇಳ್ರಿ. ಯಾರನ್ನ ಇದೀರಾ ಅಂತಾರೋ ಬಂದಾರ ಇಲ್ಲ ಅಂತ ಕಳ್ಳರಿಗೆ ಅವಕಾಶ ಕೊಡಬೇಡ್ರಿ. ಆ ದುಡ್ಡು ನಿಮ್ಮದು, ಸರ್ಕಾರ ಕೊಟ್ಟಿದ್ದು ನಿಮಗೋಸ್ಕರ, ನಿಮ್ಮ ದುಡಿಮೆಗೋಸ್ಕರ ಇಟ್ಟಿರ್ತಕ್ಕಂಥ ಹಣನ ನೀವು ಉಪಯೋಗಿಸ್ಕೋಬೇಕು, ನೀವು ಅನುಭವಿಸಿ.
ಅದನ್ನ ಮಾಡ್ತಕ್ಕಂಥ ಕೆಲಸಗಳು ನೀವು ಮಾಡ್ಬೇಕು ನೀವು.
ನೋಡ್ಕೊಳ್ಳೋದಕ್ಕೆ, ಪಾಲನೆ ಪೋಷಣೆ ಮಾಡೋದಕ್ಕೂ ಕೂಡ ತರಬೇತಿಯನ್ನ ನೀಡಿದ್ದೀವಿ ಸರ್. ಸೊ ಆ ಒಂದು ಸೌಲಭ್ಯನೂ ಕೂಡ ಇದೆ, ಅದನ್ನು ಕೂಡ ತಾವು ಬಳಸ್ಕೋಬಹುದು ಒಂದು. ಎರಡನೇದು, 100 ದಿನ ತಾವು ಏನು ನಿರಾತಂಕವಾಗಿ ಕೆಲಸವನ್ನ ನಾವು ನೀಡುವಂತ ಕೆಲಸ ಮಾಡ್ತೀವಿ. ಫಾರಂ ನಂಬರ್ 6 ಏನಿದೆ ಅರ್ಜಿ ಬೇಡಿಕೆಯನ್ನ ನಿಮ್ಗೆ ಯಾವಾಗ ಉದ್ಯೋಗ ಬೇಕು ಆ ಸಂದರ್ಭದಲ್ಲಿ ತಾವು ಒಂದು ಬೇಡಿಕೆ ಅರ್ಜಿಯನ್ನ ಕೊಟ್ರೆ ತತ್ಕ್ಷಣ ನಮ್ಮ PDO ಅವರು, ನಮ್ಮ EO ಅವರು ಅದನ್ನ ಕೆಲಸವನ್ನ ಕೊಡುವಂತ ಕೆಲಸ ಮಾಡ್ತಾರೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಏನ್ ಪ್ಲಾನ್ಗಳಿತ್ತು, ಕಳೆದ ಬಾರಿ ನಾವು ಬಂದಂತ ಸಂದರ್ಭದಲ್ಲಿ ಕೆಲವು ಪೆಂಡಿಂಗ್ ಇದೆ ಅಂತ ನಮ್ಮ EO ಅವರು ಹೇಳಿದ ತಕ್ಷಣ ಅವತ್ತು ಸಾಯಂಕಾಲದೊಳಗಡೆನೆ ನಾನು ಕ್ಲಿಯರ್ ಮಾಡಿಸ್ಕೊಟ್ಟಿದ್ದೀನಿ ಸರ್. ಅಡಿಷನಲ್ ಪ್ಲಾನ್ಗಳು ಕೂಡ ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ಯಾವುದೇ ರೀತಿಯಾದ ಸಮಸ್ಯೆಗಳಿಲ್ಲ.
ಸಮಸ್ಯೆಗಳು ಜಿಲ್ಲೆನಲ್ಲಿ ಹೋಲಿಕೆ ಮಾಡಿದ್ರೆ ಸಾಕಷ್ಟು ನಾನು ಗಮನಿಸಿದ್ದೀನಿ. ಕಂಪೇರ್ ಟು ಅದರ್ ತಾಲೂಕು, ಈ ತಾಲೂಕುಗಳಲ್ಲಿ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಸೊ ಗೌರವಾನ್ವಿತ ಶಾಸಕರು ಬಹುಪಾಲು ನಮ್ಮ ಜೊತೆ ಚರ್ಚೆ ಮಾಡುವಾಗ, ಮಾತಾಡುವಾಗ ತಮ್ಮಗಳ ಯೋಗಕ್ಷೇಮಕ್ಕೆ, ಜನರ ಯೋಗಕ್ಷೇಮಕ್ಕೆ ಮತ್ತು ಇಲ್ಲಿನ ಕೆಲಸ ಕಾರ್ಯಗಳಿಗೆ ಸಾಕಷ್ಟು ಶ್ರಮಿಸಿ ಅವರು ಎಷ್ಟೊಂದು ಕೆಲಸ ಕಾರ್ಯಗಳಿಗೋಸ್ಕರ ನಮ್ಮ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಇಲ್ಲ, ಈ ಭಾಗಕ್ಕೆ ಅದು ಆಗಲೇಬೇಕು ಅಂತೇಳಿ ನಮ್ಮ ಜೊತೆ ನಿರಂತರವಾಗಿ ಸಂಪರ್ಕ ಇಟ್ಕೊಂಡು, ಸರ್ಕಾರ ಜೊತೆ ಸಂಪರ್ಕ ಇಟ್ಕೊಂಡು ಸಾಕಷ್ಟು ಕೆಲಸಗಳನ್ನು ಅವರು ಮಾಡ್ತಾ ಬಂದಿದ್ದಾರೆ. ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಆ ನಿಟ್ಟಿನಲ್ಲಿ ಇವತ್ತು ರಾಂಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಉದ್ಯೋಗ ಖಾತ್ರಿ ಅಡಿನಲ್ಲಿ ನೀವು ಕಾಮಗಾರಿಯನ್ನು ಪ್ರಾರಂಭ ಮಾಡಲಿಕ್ಕೆ ಇವತ್ತು ಯೋಜನೆಯನ್ನು ರೂಪಿಸ್ಕೊಂಡು ಪ್ರಾರಂಭ ಮಾಡ್ತಾ ಇದ್ದೀರಿ. ಅದು ತಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ ಅಂತ ಭಾವಿಸ್ತಾ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.